ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಚಂದನ. ನಾನಿವತ್ತು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ಫೇವ್ರೆಟ್ ಕಂಟೆಸ್ಟೆಂಟ್ ಆಗಿರುವಂತಹ Gilli Nata ಅವರ ಮನೆ ಮುಂದೆ ನಿಂತಿದ್ದೀನಿ. ಅಂದ್ರೆ ಬಿಗ್ ಬಾಸ್ಗೂ ಹೋಗಕ್ಕೂ ಮುಂಚೆ ಅವ್ರು ಇದ್ದಂತಹ ಮನೆ, ಹಾಗೆ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಕ್ಲಿಪ್ಪಿಂಗ್ಸ್ ಎಲ್ಲ ವೈರಲ್ ಆಗಿತ್ತಲ್ಲ, ಅವರು ಹೊರಗಡೆ ಟೆರೆಸ್ ಮೇಲೆ ಮಲಗಿದ್ದಂತದ್ದು, ಇಂಥದ್ದೆಲ್ಲ ನಾವು ಈ ಮನೆಯಲ್ಲೇ ನೋಡೋ ಅಂತ ನೋಡೋದಕ್ಕೆ ಸಿಗತ್ತೆ. Because ಅವರು ಇದ್ದಂತಹ ಮನೆ ತುಂಬಾ ಎಂಜಾಯ್ ಮಾಡ್ಕೊಂಡು ಎಲ್ಲಾರ್ ಜೊತೆ ಕಾಲ ಕಳೆದಂತಹ ಮನೆ ಸ್ನೇಹಿತರೊಟ್ಟಿಗೆ ಅಂದ್ರೆ ಅದು ಇದೇ ಆಗಿದೆ. ಸೊ ಬನ್ನಿ, ನಾಗರ್ಬಾವಿಯಲ್ಲಿ Gilli Nata ಅವರು ಇದ್ದಂತಹ ಮನೆ ಹೇಗಿತ್ತು, ಅವರು ನಿಜಕ್ಕೂ ಲಕ್ಸುರಿ ಲೈಫ್ ನ ಲೀಡ್ ಮಾಡ್ತಾ ಇದ್ರ? Because ಸಾಕಷ್ಟು ಕಡೆ ನಾವು ಕೇಳಿದೀವಿ Gilli Nata ಅವರು ತುಂಬಾ ಲಕ್ಸುರಿ ಲೈಫ್ ನ ಲೀಡ್ ಮಾಡ್ತಿದ್ದಾರೆ, ಅವ್ರ ಹತ್ರ ದೊಡ್ಡ ಕಾರ್ ಇದೆ, ಬೈಕ್ ಇದೆ, ಅದಿದೆ ಇದಿದೆ ಅಂತ. ಸೊ ಅವ್ರಿದ್ದಂತಹ ಮನೆ ಎಷ್ಟು ಲಕ್ಸುರಿಯಸ್ ಆಗಿದೆ ಅನ್ನೋದನ್ನ ನೋಡ್ಕೊಂಡ್ ಬರೋಣ. ಈಗ ಬಿಗ್ ಬಾಸ್ ಮನೆಯಲ್ಲಿ Gilli Nata ಅವರ ಸಿಂಪ್ಲಿಸಿಟಿ ಸಾಕಷ್ಟು ಜನಕ್ಕೆ ಇಷ್ಟ ಆಗ್ತಾ ಇದೆ. ಅಂದ್ರೆ ಅವ್ರು ಮನೆಯಲ್ಲಿ ಹೇಗಿರ್ತಾರೋ ಹಾಗೆ ಬಿಗ್ ಬಾಸ್ ಮನೇಲಿ ಇರ್ತಾರೆ ಇದಾರೆ ಅನ್ನೋದಕ್ಕೆ ಒಂದಷ್ಟು ಸಾಕ್ಷಿಗಳು ಕೂಡ ನಮ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಗ್ತಾ ಹೋಗತ್ತೆ. ಇನ್ನ ಅವರ ಬೆಳೆದು ಬಂದಿರೋ ರೀತಿ ಹೇಗಿದೆ ಅನ್ನೋದು ಕೂಡ ಸಾಕಷ್ಟು ಜನ ಈಗಾಗ್ಲೇ ನಮ್ಗೆ ನೋಟ್ಸ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಮುಕ್ತವಾಗಿ ಮಾತಾಡೋದಕ್ಕೆ ನಾವಿವತ್ತು Gilli Nata ಅವರು ವಾಸ ಮಾಡಿದಂತಹ ಮನೆಗೆ ಬಂದಿದೀವಿ. ಅವ್ರು ಬಿಗ್ ಬಾಸ್ ಹೋಗಕ್ಕೂ ಮುಂಚೆ ಇದ್ದಂತಹ ಮನೆ, ಅವರ ಸ್ನೇಹಿತರ ಜೊತೆ ಇದ್ದಂತಹ ಮನೆ ಇದು. ಸೊ ಇವತ್ತು ಇಲ್ಲಿ ಕುತ್ಕೊಂಡ್ ಮಾತಾಡ್ತಾ ಇದೀನಿ, ಹೇಗಿತ್ತು ಅವ್ರ ಲೈಫ್ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾತುಕತೆ ನಡೆಸ್ತಾ ಹೋಗೋಣ. ಅವರ ಫ್ರೆಂಡ್ ಆಗಿರುವಂತಹ ಸೂರ್ಯವಂಶಿ ಅವರಿದ್ದಾರೆ, ಬನ್ನಿ ಅವ್ರನ್ನ welcome ಮಾಡ್ತಾ ಅವ್ರ ಬಗ್ಗೆ ಒಂದಷ್ಟು ಮಾತುಕತೆ, ಹಾಗೆ ಅವ್ರ ಅವರಿಬ್ಬರ ಒಡನಾಟ ಹೇಗಿತ್ತು, ಆ ಹೇಗಿರ್ತಿದ್ರು Gilli Nata ಅವರು ಆಫ್ ಸ್ಕ್ರೀನ್, ನಮ್ಗೆ ಆನ್ ಸ್ಕ್ರೀನ್ ನೋಡ್ತಿದೀವಿ ಬಿಗ್ ಬಾಸ್ ಮನೆಯಲ್ಲಿ, ಸೊ ಆಫ್ ಸ್ಕ್ರೀನ್ ಹೇಗಿರ್ತಿದ್ರು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳ್ಕೊಳ್ತಾ ಹೋಗೋಣ. ಸರ್, ಮೊದಲನೇದಾಗಿ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ.
ನಮಸ್ತೆ. ಸೊ ಇವಾಗ ಬರೀ ಗಿಲ್ಲಿ ಅವ್ರದ್ದೇ ಹವಾ, ಎಲ್ಲಾ ಕಡೆ ಅವರ ಹವಾ ಜೋರಾಗಿದೆ, ಪ್ರಮೋಷನ್ಸ್ ಕೂಡ ಭರ್ಜರಿಯಾಗಿ ನಡೀತಿದೆ, ಅಂದ್ರೆ ಜನನೇ ಅವ್ರನ್ನ ಪ್ರಮೋಟ್ ಮಾಡ್ತಿದ್ದಾರೆ.
ಹ್ಮ್ ಹಾ
ಸೊ ನಿಮ್ಮಿಬ್ಬರ ಬಾಂಡಿಂಗ್ ಬಗ್ಗೆ ಹೇಳಿ,
ನಮ್ಮಿಬ್ಬರು ಬಾಂಡಿಂಗ್ ಅಂತ ಹೇಳಿದ್ರೆ ಗಿಲ್ಲಿ ಬಂದು ಅದೇ ಗಿಲ್ಲಿ ಬಂದು ಕನಿಷ್ಠ ಪಕ್ಷ ಬೆಂಗಳೂರಿಗೆ ಒಂದು ನೈನ್ ಇಂದ ಟೆನ್ ಇಯರ್ಸ್ ಆಗಿದ್ದೇನೋ ಅಷ್ಟು ಗೊತ್ತಿಲ್ಲ.
ಹೇಗ್ ಶುರು ಆಯ್ತು ಅನ್ನೋದು, ಹ್ಮ್
ಬಟ್ ನನಗೆ ಪರಿಚಯ ಸೆವೆನ್ ಇಯರ್ಸ್, ಅದಾದ ಸಿಕ್ಸ್ ಸೆವೆನ್ ಇಯರ್ಸ್ ಆಗಿದೆ.
ಹ್ಮ್
ಅವ್ರಿಗೂ ನಂಗೂ ಪರಿಚಯ ಆಗಿ ಸಿಕ್ಸ್ ಸೆವೆನ್ ಇಯರ್ಸ್ ಬ್ಯಾಕು ನಾನು ಕೆಮಿಸ್ಟ್ರಿ ಆಫ್ ಕರಿಯಪ್ಪ ಕುಮಾರ್ ಇದ್ರಲ್ಲ, ಆ ಡೈರೆಕ್ಟ್ರು ಬಂದು ಒಂದು ಮ್ಯಾನ್ಷನ್ ಹೌಸ್ ಮುತ್ತು ಅಂತೇಳಿ ಒಂದು ಸಿನಿಮಾ ಮಾಡ್ತಾ ಇದ್ರು.
ಹೌದು. ಹ್ಮ್ ಹ್ಮ್
ಅದಕ್ಕೆ ನವೀನ್ ಸಜ್ಜು ಸರ್ ಹೀರೋ. ಆ ಹೀರೋ ನವೀನ್ ಸಜ್ಜು ಸರ್ ಕೆಲಸ ಮಾಡ್ತಾ ಇದ್ರಲ್ಲ, ಆ ಸಿನಿಮಾದಲ್ಲಿ ನಾನು ಮಡಿಕೇರಿಗೆ ಹೋಗಿ ಕೆಲಸ ಮಾಡ್ತಾ ಇದ್ದೆ.
ಹ್ಮ್
ನನಗೆ ನವೀನ್ ಸಜ್ಜು ಅವರು ತುಂಬಾ ಹತ್ರ ಆದ್ರು.
ಹ್ಮ್
ಹಾಗಾಗಿ ನಾನು ಮಾತಾಡ್ತಿದ್ದು ಮತ್ತೆ ನಾನು ಹೇಳ್ಕೊಡ್ತಿದ್ದು ಮತ್ತೆ ಕಾಮಿಡಿ ಮಾಡ್ತಿದ್ದೆಲ್ಲ ತುಂಬಾ ಸೂಕ್ಷ್ಮವಾಗಿ ಅಬ್ಸರ್ವೇಷನ್ ಮಾಡೋರು.
ಹ್ಮ್
ಅದಾದ್ಮೇಲೆ ನನ್ನನ್ನು ಒಂದ್ಸರಿ ಮಾತಾಡಿಸಿದ್ರು ಅವ್ರು. ಇದು ಈ ಸಿನಿಮಾ ಬಿಟ್ಟು ಕೆಲಸ ಆದ್ಮೇಲೆ ಮತ್ತೇನ್ ಮಾಡ್ತೀರಾ ನೀವು ಅಂತ ನಾನು ಕೇಳಿದ್ರು.
ಹ್ಮ್
ಇಲ್ಲ ಸರ್, ಹೀಗೆ ಡಾಟಾ ಟಾಟಾ ಕ್ಯಾಪಿಟಲ್ ಮತ್ತೆ ಬಜಾಜ್ ಫೈನಾನ್ಸ್ ಅಲ್ಲಿ ನಾನು E E M I collect ಮಾಡ್ತೀನಿ, ಫೀಲ್ಡ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಿದ್ದೀನಿ ಸರ್.
ಹ್ಮ್
ನೆಕ್ಸ್ಟ್ ನಾವು ಯಾವ್ದೋ ಒಂದು ಸಬ್ಜೆಕ್ಟ್ ಅನ್ಕೊಂಡಿದೀವಿ, ನೀವು ಫ್ರೀ ಆಗಿದ್ರೆ ಬಂದು ಡೈರೆಕ್ಟ್ ಬರೀಬೋದಲ್ಲ ಅಂತ ನಾನು ಕೇಳಿದ್ರು.
ಅಷ್ಟರಲ್ಲಿ ನನಗೆ ಅವ್ರು ಒಂದು ಒಂಬತ್ತು ತಿಂಗಳ ಜರ್ನಿ ಆಗಿತ್ತು ನವೀನ್ ಸಜ್ಜು ಸರ್ ನನಗೆ. ಸರಿ ಆಯ್ತು ಅಂತ ಕತೆ ಎಲ್ಲ ಡಿಸ್ಕಷನ್ ಮಾಡಿದ್ರು ಅವ್ರು. ಡಿಸ್ಕಷನ್ ಮಾಡಾದ್ಮೇಲೆ ಸ್ಕ್ರೀನ್ ಪ್ಲೇ ಏನಿರುತ್ತೆ ಅದನ್ನೆಲ್ಲ ಕೂತ್ಕೊ ಬರೀತಾ ಇದ್ವಿ. ಮತ್ತೆ ಅವ್ರ ಜೊತೆಲಿ ಇನ್ನೂ ಟೀಮ್ಗಳಿತ್ತು, ಅಂದಣಿ ಸರು, ಪ್ರಸಾದ್ ಸರು, ಮತ್ತೆ ಸೋಮು ಸರ್ ಅಂತಿದ್ರು, ಅದಾದ್ಮೇಲೆ ನೆಕ್ಸ್ಟ್ ಪವನ್ ಸರ್ ಅಂತಿದ್ರು, ಇನ್ನು ತುಂಬಾ ಜನ ಅಲ್ಲಿ ಇದ್ರು. ನಾನು ಅವ್ರು ಅವಾಗ ಬರೋರು ಹೋಗೋರು ಹಂಗ್ ಬರೋರು ಮಾಡೋರು. ನಾನು ಅವ್ರ ಜೊತೆ ತುಂಬಾ ಕ್ಲೋಸ್ ಆಗಿದ್ದೆ. ಸರ್ ಇದು ನಿಮ್ದು ಮಳವಳ್ಳಿ ಮತ್ತೆ ಮಂಡ್ಯ ಸ್ಲ್ಯಾಂಗ್ ಇದೆ, ಸೊ ಈಗ ಅವ್ನ್ ಕೆಲಸ ಮಾಡೋಣ, ಆ ಕಡೆಯವ್ರು ಯಾರು ಇದ್ರೆ ತುಂಬಾ ಹೆಲ್ಪ್ ಆಗತ್ತಲ್ಲ ಸರ್ ಅಂತ ನಾನು ಹೇಳಿದೆ. ಹೌದಾ, ಅವ್ನ್ ಕೆಲಸ ಮಾಡೋಣ ಇರಿ ಅಂತ ಹೇಳ್ಬಿಟ್ಟು ಅವ್ರ ಏನ್ ಮಾಡ್ಬಿಟ್ರು, Gilli Nata ಅವ್ರದ್ದು ವಿಡಿಯೋಸ್ ನನ್ಗೆ ತೋರಿಸಿದ್ರು. Gilli Nata ಗೊತ್ತಾ ಅಂತ ಮೊದಲು ಕೇಳಿದ್ರು. ನನಗೆ ಅವ್ನ ವಿಡಿಯೋಸ್ ನೋಡಿದ್ದೆ, Gilli Nata ಗೊತ್ತಿಲ್ಲ ಸರ್ ಅಂತಂದ್ರು. ಅದಾದ್ಮೇಲೆ ನೋಡಿಲ್ವ ಈ ವಿಡಿಯೋನ ತೋರಿಸಿ ಅಂತ ತೋರಿಸಿ. ಅವಾಗ ಅವರು ಟಿಕ್ ಟಾಕ್ ಟಿಟೆಗಳು ಅಂತ ಮಾಡಿದ್ರು, ಈ ಮಚ್ಚಿ ಇಟ್ಕೊಂಡು ಮಸ್ ಮಾಡ್ಕೊಂಡು. ಸೊ ಆಯ್ತು ಅಂತ ಹೇಳ್ಬಿಟ್ಟು ಸಖತ್ತಾಗಿರ್ತಾರೆ ಸರ್ ಕರೆಸಿ ಅಂತ ಹೇಳಿದ್ರು. ಅಲ್ಲಿಂದ ಬಂದ್ರು ಗಿಲ್ಲಿ. ಅಲ್ಲಿ ಬಂದು ನನಗೂ ಅವ್ರಿಗೂ ಪರಿಚಯ ಮಾಡಿಸಿದ್ದೆ. ಎಕ್ಸ್ಪೆಷಲ್ ನಾವಿಬ್ಬರು ಫ್ರೆಂಡ್ಶಿಪ್ ಆದ ಕಾರಣ ಗಿಲ್ ನವೀನ್ ಸಜ್ಜು ಸರ್.
ಓಕೆ.
ಹಾಗಾಗಿ ಗಿಲ್ಲಿ ಬಂದ್ರು. ಗಿಲ್ಲಿ ಆ ಸಿನಿಮಾದಲ್ಲಿ ಕನಿಷ್ಠ ಪಕ್ಷ ಒಂದ್ ಮೂರರಿಂದ ನಾಲ್ಕು ದಿನ ಕೆಲಸ ಮಾಡಿರ್ಬೇಕಷ್ಟೇ ಅವ್ರು ಗಿಲ್ಲಿ ಅವ್ರು ಬಂದಿದ್ದು. ಅದಾದ್ಮೇಲೆ ಕೊರೋನಾ ಎಲ್ಲ ಗ್ಯಾಪ್ ಆಗೋಯ್ತು, ಎಲ್ಲ ಡಿವೈಡ್ ಡಿವೈಡ್ ಆಗ್ಬಿಟ್ರು.
ಹ್ಮ್
ಕರೆಸಿದ್ರು, ಕೂತ್ಕೊಂಡು ಎಲ್ಲ ಮಾತಾಡ್ತಾ ಇದೀವಿ. ಆಗ ಗಿಲ್ಲಿ ಬಂದ. ಗಿಲ್ಲಿ ಬಂದು ಒನ್ ಡೇ ಟೂ ಡೇಸ್ಗೇನು ಅಷ್ಟು ಜಾಸ್ತಿ ಕ್ಲೋಸ್ ಆಗಿರ್ಲಿಲ್ಲ.
ಹ್ಮ್
ಒಂದು ದಿನ ಬಂದು ಸುಮ್ನೆ ಡೆಲ್ಲಾಗೆ ಕೂತಿದ್ರು. ಯಾಕಂದ್ರೆ ಹೊಸ ಟೀಮ್ ಅಲ್ಲ, ಈಗ ನನ್ಗೆ ಅವ್ರ ಟೀಮ್ ಎಲ್ಲ ನಂಗೆ ಅಳಬ್ರಾಗಿದ್ರು, ಗಿಲ್ಲಿಗೆ ಮಾತ್ರ ಹೊಸಬ್ರಾಗ್ಬಿಟ್ರು. ಅವ್ರು ಬಂದು ಸುಮ್ನೆ ಕೂತ್ಕೋತಾ ಇದ್ದ, ಕೂತ್ಕೋತಾ ಮಾತಾಡ್ತಾ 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 ಹಿಂಗೆ ಏನೋ ಕಾಮಿಡಿ ಗಿಮಿಡಿ ಮಾಡ್ಕೊತಾ ಇದ್ವಿ. ನವೀನ್ ಸಜ್ಜು ಸರ್ ಮನೇಲಿ ಅಡಿಗೆ ಮಾಡ್ತಾ ಇದ್ವಿ, ಕಾಫಿ ಟೀ ಮಾಡ್ತಾ ಇದ್ವಿ. ನಾನು ಅಡಿಗೆ ಮಾಡ್ಬೇಕಾದ್ರೆ ಅವ್ನು ಬಂದು ನಿಧಾನಕ್ಕೆ ಮಾತಾಡ್ಸೋಣ ನನ್ನ.
ಹ್ಮ್.
ಹಂಗೆ ಮಾತಾಡ್ತಾ ಮಾತಾಡ್ತಾ ಒಂದ್ ಬಾಂಡಿಂಗ್ ಆಯ್ತು. ಆ ಬಾಂಡಿಂಗ್ ಹೆಂಗಾಗ್ಬಿಡ್ತು ಅಂದ್ರೆ ತೀರಾ ಕ್ಲೋಸ್ನೆಸ್ ಹೋಗ್ಬಿಟ್ರು.
ಹ್ಮ್
ಹಂಗಾಗಿ ಕ್ಲೋಸ್ನೆಸ್ ಅಂತ ಹೇಳಿದ್ರೆ ಹೋಗೋ ಬರೋ ಲೆವೆಲ್ಗೆ ಹೋಗ್ಲಿಲ್ಲ, ಹೋಗಿ ಬನ್ನಿ ಅನ್ನೋ ಲೆವೆಲ್ಗೆ ಇದ್ವಿ. ಬಟ್ ಡಿಸ್ಕಷನ್ಲಿ ಆಮೇಲೆ ನನ್ಗೆ ಯಾವ್ದು ನಾನು ಡೈಲಾಗ್ ಬರೀತಿದ್ದು ಮತ್ತೆ ನಾನು ಮಾತಾಡ್ತಿದ್ದ ಶೈಲಿ ಎಲ್ಲ ತುಂಬಾ ಇಷ್ಟ ಆಗಿತ್ತು. ಸರ್ ನೀವು ತುಂಬಾ ವೆಲ್ ವಿಷರ್ ತರ ಕಾಣಿಸ್ತೀರಾ ಸರ್ ನೀವು, ಹಂಗ ಹಿಂಗ ಅಂತೇಳಿ ಪರಿಚಯ ಆಗಿತ್ತು.
ಹ್ಮ್.
ಹಾಗಾಗಿ Gilli Nata ಬರ್ತಾ ಇದ್ದಿದ್ದು ಬಸ್ಸಲ್ಲಿ ಬರ್ತಾ ಇದ್ದ ಪಾಪ ನವೀನ್ ಸರ್ ಸರ್ ಮನೆಗೆ ಬಸ್ಸಲ್ಲಿ ಬರೋನು ಮತ್ತೆ ಬಸ್ಸಲ್ಲಿ ಹೋಗೋನು. ನನ್ ಪರಿಚಯ ಆದ್ಮೇಲೆ ಏನ್ ಮಾಡಿದ್ರೆ, ಸರ್ ನೀವು ಎಲ್ಲಿದ್ರಿ ಅಂತ ಕೇಳಿದ್ರೆ ನಾನು ಈ ತರ ನಾಗರಬಾವಿ ಚಂದ್ರಲೇ ಹೋಟ್ಲಿದ್ದೀನಿ ಅಂತಂದೆ. ಆಗ ಅವನ ಜೊತೆಲೆ ನನ್ ನನ್ ಜೊತೆಲೆ ಬರಕ್ ಸ್ಟಾರ್ಟ್ ಆದ. ಯಾಕಂದ್ರೆ ಅವನ ಹತ್ರ ಬೈಕ್ ಇರ್ಲಿಲ್ಲ ಆಗ.
ಹ್ಮ್
ನಾನೇ ಕರ್ಕ ಬರೋದು, ಕರ್ಕ ಬಂದ್ರೆ ಒಂದೇ ಟೈಮ್ ನನ್ನ ರೂಮಲ್ಲಿ ಇರ್ತಿದ್ದ. ಅದಾದ್ಮೇಲೆ ನಾನು ಕರ್ಕೋಗಿ ಲಗ್ಗೆರಿಗೆ ಬಿಡ್ತಾ ಇದ್ದೆ. ಲಗ್ಗೆರೆ ಹತ್ರ ಅವ್ನಿಗೆ ಬಿಟ್ಬಿಡೋದು, ಮತ್ತೆ ಬರೋದು, ಏನಾದ್ರು ಡಿಸ್ಕಷನ್ ಇದ್ರೆ ಮತ್ತೆ ಕರ್ಕೊ ಬರೋದು, ಹಂಗ್ ಮಾಡ್ತಾ ಇದ್ವಿ. ಹಾಗೆ ಒಂದೊಂದ್ ದಿನ ನಾವು ಎಲ್ಲ ರೂಮಲ್ಲಿ ಇದ್ವಲ್ಲ, ಹಂಗಾಗಿ ಒಂದಿನ ಪರಿಚಯ ಆಗ್ತಾ ಬರ್ತಾ ಬರ್ತಾ ಎಲ್ಲಿದ್ರಿ ಅಂತ ಬಂದಾದ್ಮೇಲೆ ನಮ್ಮ ಮನೇಲಿ ಅಡಿಗೆ ಮಾಡೋದು, ಚಿಕನ್ ಮಟನ್ ಏನೋ ತಗೊಬರೋದು, ಅಡಿಗೆ ಮಾಡೋದು, ಕೂತ್ಕೊಂಡು ಡಿಸ್ಕಷನ್ ಮಾಡೋದು, ಹಿಂಗ್ ಮಾಡ್ತಾ ಇದ್ವಿ. ಹಂಗೆ ಡಿಸ್ಕಷನ್ ಮಾಡ್ತಾ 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 ಯಾವ್ದೋ ಒಂದು ವಿಷಯಕ್ಕೆ ಒಂದ್ಸರಿ ಡಿಸ್ಕಷನ್ ಮಾಡಿದ್ವಿ. ಯಾವ್ದೋ ಒಂದು ಡೈಲಾಗ್ ಒಂದು ಸಿಕ್ಕಾಪಟ್ಟೆ ವೈರಲ್ ಆಯ್ತಾ, ಪಿ ಓಟು ಅಂತ.
ಹ್ಮ್
ಅವಾಗ ಏ ಶಿವರಮಣ ಶಿವರಮಣ, ಓಹೋ ನಿನ್ ಮನೇಲೇ ಇದೆಯಾ, ಆ ಬಾಲು ನಿನ್ನ ಊರಲ್ಲೆಲ್ಲ ಹುಡುಕ್ತಾವನೆ, ಯಾವ ಬಾಲು ಅಂತ ಕೇಳ್ತಾನೆ, ಅದು ಬೇರೆ ಬಾಲು ಅಂತ ಹೇಳ್ಬಿಡ್ತೇನೆ ನಾನು. ಆ ಕೌಂಟರ್ ಡೈಲಾಗ್ ಕೊಟ್ಟಿದ್ದು ಅದು ತುಂಬಾ ಇಷ್ಟ ಆಗೋಯ್ತು ಅವನಿಗೆ. ಸರ್ ಇದು ಅಷ್ಟರಲ್ಲಿ ಒಂದು ಪಿ ಓಟ್ ಅಂತ ಒಂದು ಸಬ್ಜೆಕ್ಟ್ ಮಾಡಿ ಇಟ್ಟಿದ್ದ, ಡಿಸ್ಕಷನ್ ಮಾಡ್ತಾ ಇದ್ವಿ.
ಹ್ಮ್
ಸರ್ ಈ ಡೈಲಾಗ್ ಚೆನ್ನಾಗಿದೆ, ಇಲ್ಲಿ ಹಾಕ್ಬಿಡೋಣ ಸರ್ ಅಂತ ಹೇಳ್ಬಿಟ್ಟು ಅಲ್ಲಿ ಹಾಕ್ತ. ಆ ಡೈಲಾಗ್ ಸಿಕ್ಕಾಪಟ್ಟೆ ವೈರಲ್ ಆಗೋಯ್ತು.
ಹ್ಮ್
ಆಗ ಸರ್ ಸಕ್ಕತ್ತಾಗಿ ವೈರಲ್ ಆಯ್ತು ಸರ್ ಈ ಡೈಲಾಗ್ ಅಂತ ಹೇಳ್ಬಿಟ್ಟು ಖುಷಿ ಆಯ್ತು. ಅದಾದ್ಮೇಲೆ ಪಿ ಓಟ್ ಆದ್ಮೇಲೆ ನಲ್ಲಿ ಮುಳೆ, ನಲ್ಲಿ ಮುಳೆ ಬೇರೆ ಲೆವೆಲ್ಗೆ ಹೋಯ್ತು ಬಿಡಿ.
ಹೌದು. ಹೌದು.
ನಲ್ಲಿ ಮಳೆ ಸಖತ್ತಾಗಿತ್ತು ಅವನದು ನಂದು ಕಾನ್ವರ್ಸೇಷನ್. ಅದಾದ್ಮೇಲೆ ರಾಂಗ್ ಸೈಡ್ ರಂಗನಾಥ ಹೆಣ ಮಡಿಕ ಗಲಾಟೆ ಮಾಡ್ತೀವಿ ಅದು.
ಹ್ಮ್
ಅದಾದ್ಮೇಲೆ ನೆಕ್ಸ್ಟು ಪಿ ಇದು ರೋಲೆಕ್ಸ್ ರಾಜಣ್ಣ ಎಲೆಕ್ಷನ್ ಟೈಮಲ್ಲಿ ಮಾತಾಡೋಂಥದ್ದು ಅದೊಂದು ಮಾಡಿದ್ವಿ.
ಹಾ ಹೌದು.
ಒಂದು ನಾಲ್ಕು ಎಪಿಸೋಡ್ ಮಾಡಿದ್ವಿ ಅಂತ ಹಿಂಗೆ ಡಿಸ್ಕಷನ್ ಮಾಡ್ತಾ ಇದ್ವಿ. ನಾವೆಲ್ಲ ಬರೀ ಯೂಟ್ಯೂಬ್ಗೆ ಸೀಮಿತ ಆಗ್ಬಿಟ್ಟಿದೀವಲ್ಲ, ಏನ್ ಮಾಡೋದು ಏನ್ ಮಾಡೋದು ಅಂತ. ಯಾಕಂದ್ರೆ ಅವನು ಡೈರೆಕ್ಟರ್ ಆಗ್ಬೇಕು ಅಂತಾನೆ ಬಂದಿದ್ದು, ನಾನು ಡೈರೆಕ್ಟರ್ ಆಗ್ಬೇಕು ಅಂತಾನೆ ಇದ್ದಿದ್ದು.
ಡೈರೆಕ್ಟರ್ ಆಗೋ ಆಸೆ ಇತ್ತು.
ಹ್ಮ್ Gilli Nata ಡೈರೆಕ್ಟರ್ ಆಗ್ಬೇಕು ಅಂತಾನೆ ಬಂದಿದ್ದು ಅವ್ನು. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಹಿಂಗ್ ಮಾಡ್ತಾ ಇದ್ವಿ.
ಹ್ಮ್
ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಾವು P O to wrong side Ranganath single take ಯಾಕೆ ಮಾಡ್ತಿದ್ವಿ ಅಂದ್ರೆ ಬಜೆಟ್ ಇರ್ಲಿಲ್ಲ ಮೇಡಮ್ ನಮ್ಮ ಹತ್ರ.
ಹ್ಮ್
ನಮ್ಮ ಹತ್ರ ಇದ್ದಿದ್ದೇನೋ ಒಂದು ಕ್ಯಾಮ್ರಾ ಕರ್ಕೋಬೇಕು, ಎ ಟು ಜೆಡ್ ಏನಿರುತ್ತೆ ಎಲ್ಲ ಡೈಲಾಗ್ ಪ್ರಾಕ್ಟೀಸ್ ಮಾಡಿ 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 ಕ್ಯಾಮ್ರಾ ಬಿಟ್ರೆ ಕ್ಯಾಮ್ರಾನೇ ಎದ್ದುಕೋಬೇಕು, ನೀ ಏನ್ ಹಿಂಗ್ ಹೊಡಿತಾನ ಡೈಲಾಗ್ ಅಂತ ಆ ಲೆವೆಲ್ಗೆ ಹೋಗ್ತಿದ್ವಿ.
ಹ್ಮ್
ಪ್ರಾಕ್ಟೀಸ್ ಮಾಡ್ತಾ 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 ಸಿಂಗಲ್ ಟೇಕ್ ಮಾಡ್ತಿದ್ವಿ. ಸಿಂಗಲ್ ಟೇಕ್ ಮಾಡಿದಾಗ ಎಷ್ಟೋ ಜನ ನಮ್ಮನ್ನ ಗುರ್ತಿಡೋಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್
ಸುಮಾರು ಜನ ಅದನ್ನ ತಗೊಂಡೋಗಿ ಪ್ರೊಡ್ಯೂಸರ್ಗೂ ತೋರಿಸಿದೀವಿ ನಾವು, ಸರ್ ಹಿಂಗ್ ಹಿಂಗಿದೆ ಅವಕಾಶಗಳು ಸಿಗ್ಬೋದು ಅಂತ. ಸುಮಾರು ಜನ ಹೇಳೋರು ನಮಗೆ, ಓ ಏನು ಸಿಂಗಲ್ ಟೇಕ್ ಮಾಡಿರ್ಬೋದು, ಡೈಲಾಗ್ ಪ್ರಾಕ್ಟೀಸ್ ಮಾಡ್ಕೆ ಯಾರು ಬೇಕಾದ್ರೂ ಹೇಳಿ ಮಾಡ್ಬೋದು, ಆದ್ರೆ ನೀವು ಸಿನಿಮಾ ಮಾಡೋಕ್ಕಾಗಲ್ಲ, ನಿಮಗೆ ಸಿನಿಮಾ ನಾಲೆಡ್ಜ್ ಅದು ಇದು ಅಂತ ಮಾತಾಡೋರು.
ಹ್ಮ್
ಆಮೇಲೆ ಸಿನಿಮಾ ಟೇಕಿಂತ ನಾವು ಬೇರೆ ಎರಡು ಶಾರ್ಟ್ ಮೂವೀಸ್ ಮಾಡಿದೆ, ಸಿನಿಮ್ಯಾಟಿಕ್ಕಿಗೆ ಮಾಡಿದೆ, ಅಮೂಲ್ಯ ರತ್ನ ಮತ್ತೆ ಆರೋಶಿ ಅಂತ ಮಾಡಿದೆ.
ಹ್ಮ್
ಅಮೂಲ್ಯ ರತ್ನ ಒಂದು ಬೇರೆ ಲೆವೆಲ್ ಸೌಂಡ್ ಆಯಿತು ಯೂಟ್ಯೂಬಲ್ಲಿ.
ಹ್ಮ್
ಅದು ಅಮೂಲ್ಯ ರತ್ನ ಕನ್ನಡ ಶಾರ್ಟ್ ಮೂವಿ ಅಂತ ನಾನು ಅದನ್ನ ಮಾಡಿದಾಗ ಅದೊಂಥರ ಜರ್ನಿ ಆಯಿತು, ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಒಂದು ಕಾನ್ಫಿಡೆನ್ಸ್ ಸ್ಟಾರ್ಟ್ ಆಯಿತು ನನಗೆ. ಅದಾದ್ಮೇಲೆ ನೆಕ್ಸ್ಟ್ ಈ ಶಾರ್ಟ್ ಮೂವೀಸ್ ಎಲ್ಲ ಮಾಡಿದ್ವಲ್ಲ, ಮಾಡಾದ್ಮೇಲೆ ಹಿಂಗೆ ಗ್ಯಾಪಲ್ಲಿ ನಲ್ಲಿ ಮೊಳೆ ಪಿ ಓ ರಾಂಗ್ ಸೈಡ್ ಅಂತ ಇದೆಲ್ಲ ವೈರಲ್ ಆಗ್ತಿದ್ದಾಗಲೇ ಒಂದ್ಸರಿ ನವೀನ್ ಸಜ್ಜು ಸರ್ ಯಾವ್ದೋ ಮುಂಗಾರು ಮಳೆ ಟೂ ಆ ಸಿನಿಮಾಗೆ ಏನೋ ಹಾಡಕ್ ಹೋಗಿದ್ದಾರೆ ಅಲ್ಲಿ.
ಹ್ಮ್ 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 ಮನದ ಕಡಲು ಸಿನಿಮಾ.
ಹಾಗಾಗಿ ಕಾಮಿಡಿ ಕಿಲಾಡಿಗಳಿಗೆ ಯಾರು ಟ್ಯಾಲೆಂಟ್ ಇರೋರು ಏನೋ ಸಮಥಿಂಗ್ ಈ ತರ ಇದ್ದಿದೆ. ಆ ಒಂದು ಹುಡುಗಂದು ಯೂಟ್ಯೂಬಲ್ಲಿ ನಾನು ಕಂಟೆಂಟ್ ನೋಡ್ತೀನಿ, ಆ ಕಂಟೆಂಟ್ ಯಾರು ಮಾಡ್ತಾರೆ ಏನ್ ಕತೆ, ಹುಡುಗ ನಂಬರ್ ಸಿಗ್ಬೋದು ಅಂತ ಹೇಳಿದಾಗ ಅವ್ರು ನವೀನ್ ಸಜ್ಜು ಹೇಳಿದ್ರೆ, ಅವ್ರು ಏ ನಮ್ಮ ಸಿನಿಮಾದಲ್ಲಿ ಬಂದಿದ್ದಾರೆ ಸರ್, ಸ್ಕ್ರಿಪ್ಟ್ ಏನಕ್ಕೆ ಡಿಸ್ಕಷನ್ ಬಂದಿದ್ದಾರೆ, ಅವ್ರ ನಂಬರ್ ಕೊಡು ಅಂತೇಳಿ ಒಂದ್ಸರಿ ಯೋಗರಾಜ್ ಭಟ್ರು ಸರ್ ನಂಬರ್ ಇಸ್ಕೊಂಡು ಫೋನ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಫೋನ್ ಮಾಡಿದ್ಮೇಲೆ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟು ಅವನು ಹಂಗೆ ಹೇಳ್ಬಿಟ್ಟು, ಸರಿ ಆಯ್ತು ನಿನ್ಗೆ ತುಂಬಾ ಟ್ಯಾಲೆಂಟ್ ಇದೆ, ಒಂದು ಕೆಲಸ ಮಾಡು, ಜಿ ಕನ್ನಡದಲ್ಲಿ Comedy Khiladigalu ಆಡಿಷನ್ ಐತೆ, ನೀನು ಹೋಗ್ಬಿಡು ಅಂತ ಅಲ್ಲಿ ಕಳಿಸಿದ್ದಾರೆ.
ಹ್ಮ್
ಅಲ್ಲಿ ಕರ್ಕೊಂಡು ಹೋದೆ ನಾನು, ನಾನೇ ಅವನನ್ನ ಬನ್ನಿ ಸರ್ ಹೋಗೋಣ ಅಂತ ಹೇಳ್ಬಿಟ್ಟು ಸೀದಾ ಇಲ್ಲಿಂದ ಅಲ್ಲಿ ಕರ್ಕೋದೆ.
ಹ್ಮ್
ಕರ್ಕೋಗಿ ಕೂತ್ಕೊಂಡು ಎಲ್ಲ ಡಿಸ್ಕಷನ್ ಮಾಡೋದು. ಆಮೇಲೆ ಶರಣಪ್ಪ ಸರ್ ಅವರೆಲ್ಲ ಒಳಗಡೆ ಬರಕ್ ಮುಂಚೆ ಫಸ್ಟ್ ನಮ್ಮನ್ನ ಒಂದು ರೈಡ್ ಮಾಡ್ಬಿಟ್ಟು ಹಿಂಗೆ ಒಳಗಡೆ ಎಂಟ್ರಿ ಕೊಟ್ರೆ ನಿಮ್ಮ ಅಬ್ಬಯ್ಯನವ್ರ ಸ್ಟುಡಿಯೋ ನೋಡಿದಾರೆ ಇಲ್ಲೋ ಗೊತ್ತಿಲ್ಲ, ಸೈಡ್ ಕಾರ್ನಲ್ಲಿ ಫಸ್ಟ್ ಊಟ ತಿಂಡಿ ಎಲ್ಲ ಅಲ್ಲೇ ಕೊಡ್ತಾರೆ.
ಹೌದೌದು ನೋಡಿದ್ದೀನಿ. ಹೌದ್ ಹೌದು ಹೌದು.
ನಾವು ಮುಂದಕ್ಕೆ ಹೋಗ್ಲೇ ಇಲ್ಲ ಸ್ಟುಡಿಯೋಗೆ, ಇಮಿಡಿಯೇಟ್ ಲೆಫ್ಟ್ ತಗೊಂಡ್ವಿ.
ಹ್ಮ್ <laughs>
ಸರ್ ಬನ್ನಿ ಇಲ್ಲಿ ಏನೋ ಕೆಲಸ ನಡೀತೈತೆ ಅಂತ.
ಹ್ಮ್
ಏಯ್ ಬೈದು ಬಿಟ್ರೆ ಸುಮ್ಮನಿರ್ರಿ ಅಂತಂದ್ರು. ಬನ್ನಿ ಸಾರ್, ಫಸ್ಟ್ ಹೋಗಿ ಊಟ ಮಾಡೋದು.
ಹ್ಮ್
ಫಸ್ಟ್ ಹೋಗಿ ಚೆನ್ನಾಗಿ ಇಡ್ಲಿ, ಒಳ್ಳೆ ಬಿಸಿ ಬಿಸಿ ಇಡ್ಲಿ ಗಮ್ ಅಂತಿತ್ತು, ಸೀದಾ ಹೋಗಿ ತಿಂದ್ವಿ. ತಿಂದಾದ್ಮೇಲೆ ಆಮೇಲೆ ಕಂಡು ಅಬ್ಬಾಯಿ ನೋಡಿ ಸ್ಟುಡಿಯೋ ನೋಡಿದ್ವಿ, ಒಂದ್ಸರಿ ಸಖತ್ತಾಗಿ ಕಾಣಿಸ್ತಾ ಇತ್ತು ಆಗ ಹೊಟ್ಟೆ ತುಂಬಿದ್ಮೇಲೆ.
ಹ್ಮ್
ಸರಿ ಆಯ್ತು ಅಂತ ಹೇಳ್ಬಿಟ್ಟು ಸೀದಾ ಅಲ್ಲಿಗೆ ಹೋದ್ವಿ. ಅದಾದ್ಮೇಲೆ ನೆಕ್ಸ್ಟ್ ಅಪ್ಲಿಕೇಶನ್ ಎಲ್ಲ ಕೊಟ್ಟರು, ಎಲ್ಲ ಫಿಲ್ ಮಾಡಿದ್ವಿ.
ಹ್ಮ್
ಅವನ ಅಪ್ಲಿಕೇಶನ್ ನಾನೇ ಫಿಲ್ ಮಾಡಿದೆ. ಅಪ್ಲಿಕೇಶನ್ ಫಿಲ್ ಮಾಡ್ಬಿಟ್ಟು Gilli Nataನಿಗೆ ಹಂಗೆ ಹೇಳಿದ್ದೀನಿ ನಾನು, ಗಿಲ್ಲಿ ನಾನು ಅಪ್ಲಿಕೇಶನ್ ಫಿಲ್ ಮಾಡ್ತೀನಿ, ನೀನು ವಿನ್ ಹೋಗಮ್ಮ ಅಂತ.
ಹ್ಮ್
ಅವನು ಖುಷಿ ಆಗ್ಬಿಟ್ಟ, ಏ ಸುಮ್ಮನೆ ಸರ್ ಹಂಗೆ ಹೇಳ್ತೀರಿ, ಎಷ್ಟು ಜನ ಇರ್ತಾರೆ ಇಲ್ಲ, ಎಷ್ಟು ಜನನಾದ್ರು ಬರ್ಲಿ, ನಿಮ್ಗೆ ಕೆಪಾಸಿಟಿ ಆಯ್ತಾ ಹೋಗ್ರಿ ಅಂತ ಹೇಳ್ಬಿಟ್ಟು ಅಪ್ಲಿಕೇಶನ್ ಫಿಲ್ ಮಾಡಿ ಎಲ್ಲರನ್ನು ಕರೀತಾರಲ್ಲ ಮೇಡಮ್, ಫಸ್ಟ್ ಆಡಿಷನ್ ಮಾಡ್ಬೇಕಾದ್ರೆ ಬನ್ನಿ ನಿಮ್ಮ ಪರ್ಫಾರ್ಮೆನ್ಸ್ ತೋರಿಸಿ ಅಂತ.
ಹೌದು
ಎಲ್ಲರೂ ಬರ್ತಾ ಇದ್ರು, ಮಾಡ್ತಾ ಇದ್ರು, ಮಾಡ್ತಾ ಇದ್ರು, ಮಾತಾಡ್ಬಿಟ್ಟು ಹೋಗ್ತಾ ಇದ್ರು, ಹೋಗ್ತಾ ಇದ್ರು. ಗಿಲ್ಲಿ ಹೋಗಿ ಪರ್ಫಾರ್ಮೆನ್ಸ್ ಮಾಡ್ದ. ನಾನು ಎಸ್ಪೆಷಲಿ ಮೊಬೈಲ್ ಹ್ಯಾಂಗ್ ಆಗೋಯ್ತು, ಅದು ವಿಡಿಯೋ ಇಟ್ಟಿದ್ದೆ. ಹೊಡೆದ್ರು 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 ಚಪ್ಪಾಳೆನ. ಯಾಕಂದ್ರೆ ಅವನಿಗೆ ಆಲ್ರೆಡಿ ಏಳರಿಂದ ಒಂಬತ್ತು ಎಪಿಸೋಡ್ ಮಾಡ್ತಿದ್ದು, ಡೈಲಾಗ್ ಗೀಲಾಗ್ ಸ್ಕ್ರೀನ್ ಎಲ್ಲ ತಲೆಯಲ್ಲಿ ತುಂಬಾಗ್ಬಿಟ್ಟಿತ್ತು. ಅದು ಏನ್ ಪಟ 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 ಅಂತ ಸ್ಟೇಜ್ನ ಸೇಕ್ ಮಾಡ್ಬಿಟ್ಟ. ಅದಾದ್ಮೇಲೆ ನೋಡ್ಬಿಟ್ಟು ಅಲ್ಲಿ ಶರಣಯ್ಯ ಸರ್ ಅಂತಿದ್ದಾರೆ ಜೀ ಕನ್ನಡದಲ್ಲಿ, ಅವರೇ ಬಂದ್ಬಿಟ್ಟು ಸಖತ್ತಾಗಿದೆ ಅಂತ ಹೇಳ್ಬಿಟ್ಟು ಅವ್ರು ಭಾಳ ಖುಷಿ ಆಗೋಯ್ತು. ಆಮೇಲೆ ಗಿಲ್ಲಿ ಜೊತೆಗೆ ಶರಣಯ್ಯ ಸರೇ ಸೆಲ್ಫಿ ತಗೊಂಡ್ರು.
ಹ್ಮ್
ಆ ಗಿಲ್ಲಿಗೆ ಆ ಸೆಲ್ಫಿ ತಗೊಂಡ್ಮೇಲೆ ಭಾಳ ಖುಷಿ ಆಗ್ಬಿಟ್ಟ, ಏ ಅವರೇ ಸೆಲ್ಫಿ ತಗೊಂಡ್ರಲ್ಲ ಅಂತ. ಆಗತ್ತೆ ಒಳ್ಳೇದಾಗತ್ತೆ ಹೋಗಿ ಅಂತ ಹೇಳ್ಬಿಟ್ಟು ಸೀದಾ ಅಲ್ಲಿಂದ ಬಿಟ್ವಿ. ಆಮೇಲೆ ಕಾಮಿಡಿ ಕಿಲ್ಲಡಿಗೆ ಹೋದ, ಅದೊಂದು ಇತಿಹಾಸ ಗೊತ್ತಿರ್ಬೇಕು ನೀವು ಹೆಂಗ್ ಮಾಡೋದು ಅಂತ. ಅದಾದ್ಮೇಲೆ ನೆಕ್ಸ್ಟ್ ಬಂದ Bharjari Bachelors ಬಂದ, Bharjari Bachelors ಹೆಂಗಿದೆ ಅಂತ ಗೊತ್ತು. ಅದಾದ್ಮೇಲೆ ಡಿ ಕೆ ಡಿ ಬಂದ, ಅಲ್ಲಿಂದ ಪ್ರಾಪರ್ಟಿ ಕಾಮಿಡಿ ಅಂತ ಒಂದು ಇನ್ಕ್ಲೂಡಿಂಗ್ ಅಲ್ಲಿಂದ ಸ್ಟಾರ್ಟ್ ಮಾಡಿ ಮೂರು ಎಪಿಸೋಡ್ ಮುಗಿಸ್ಕೊಂಡು ಈಗ ಬಿಗ್ ಬಾಸ್ ಅಲ್ಲಿ ಬಿಗ್ ಎಂಟರ್ಟೈನ್ಮೆಂಟ್ ಅಲ್ಲಿ ಕೂತವನೆ.
ಹೌದು